Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮೇಧಾ ಅಶೋಕ್, ವ್ಯಾಖ್ಯಾನಕಾರರು ರಾಮಕೃಷ್ಣ ಭಟ್ ಉಜಿರೆ. ಇದೀಗ ಕೇಳಿ ಕಾವ್ಯಯಾನದ 26ನೇ ಹೆಜ್ಜೆ.
ಕಥೆಯಲ್ಲಿನ ಸಂಗತಿಗಳ ವರ್ಣನೆಗಿಂತ ಸನ್ನಿವೇಶಗಳನ್ನು ತಿಳಿಸಿಕೊಟ್ಟು ಅದಕ್ಕೆ ಸಂಬಂಧಿಸಿದ ಉಳಿದ ವಿಚಾರಗಳನ್ನು ಓದುಗರ ಚಿಂತನೆಗೆ ಬಿಡುವುದೇ ಬತ್ತಲೇಶ್ವರ ಕವಿಯು ಬರೆದ ಕೌಶಿಕ ರಾಮಾಯಣದ ವಿಶೇಷತೆ. ಕವಿ ಕುವೆಂಪು ಶ್ರೀರಾಮಾಯಣ ದರ್ಶನಂನಲ್ಲಿ ಮಂಥರೆಯ ಗುಣಗಾನವನ್ನು ಹಲವು ಸಾಲುಗಳಲ್ಲಿ ಹಾಡಿ ಹೊಗಳುತ್ತಾ ಕಥೆಯನ್ನು ವಿವರಿಸಿದರೆ, ಬತ್ತಲೇಶ್ವರ ಕವಿಯು ಮಂಥರೆಯು ಮಾಡಿದ ಕಾರ್ಯವನ್ನು ಮಾತ್ರ ತಿಳಿಸಿಕೊಡುತ್ತಾರೆ ತಮ್ಮ ಕಾವ್ಯದಲ್ಲಿ. ಶ್ರೀರಾಮನ ಪಟ್ಟಾಭಿಷೇಕದ ವಿಚಾರವನ್ನು ತಿಳಿಸಿದಾಗ ಸಂಭ್ರಮದಲ್ಲಿದ್ದ ಕೈಕೇಯಿಗೆ ದಾಯಾದಿ ಕಲಹದ ಭಯದ ಬೀಜವನ್ನು ಬಿತ್ತುತ್ತಾಳೆ ಮಂಥರೆ. ನಂತರ ತಾನು ಮಾಡಬೇಕಾದಂತಹ ಕಾರ್ಯದ ಯೋಜನೆಗಳನ್ನು ಹೀಗೆ ವಿವರಿಸುತ್ತಾಳೆ.
ಖಳತಿಮಿಧ್ವಜನೊಡನೆ ಸಮರವ ಗೆಲಿದ ಸಮಯದಲಿತ್ತವರವನು ತಿಳಿದು ಬೇಡುವುದು. ಖಳತಿಮಿಧ್ವಜನೊಡನೆ ಸಮರವ ಗೆಲಿದ ಸಮಯದಲಿತ್ತವರವನು ತಿಳಿದು ಬೇಡುವುದು. ಅಡವಿಗಟ್ಟುವುದವನ ನಿನ್ನವಗೆ ಇಳೆಯ ಪಟ್ಟವ ಬೇಡು ಎಂದು, ನಿನ್ನವಗೆ ಇಳೆಯ ಪಟ್ಟವ ಬೇಡು ಎಂದು ಆಲಲನೆ ಬೋಧಿಸೆ. ಕಪಟದಿಂದವೇ ತಲೆಯ ನೋವನು ಹೊತ್ತು ಮಂಚದಿ ಮಲಗಿದಳು ರಾಣಿ. ರಾಣಿ ತಲೆಯ ನೋವನು ಹೊತ್ತು ಮಂಚದಿ ಮಲಗಿದಳು.
ಶ್ರೀರಾಮನಿಗೆ ಆಗುವ ಪಟ್ಟಾಭಿಷೇಕವನ್ನು ಹೇಗಾದರೂ ತಪ್ಪಿಸಬೇಕು. ಮಂಥರೆಯು ಅದಕ್ಕೆ ಹಿಂದೆ ನಡೆದ ಘಟನೆಯನ್ನು ಕೈಕೆಗೆ ನೆನಪಿಸ್ತಾಳೆ. ಖಳನಾದ ತಿಮಿಧ್ವಜನೆಂಬ ರಾಜನು ದಂಡಕಾರಣ್ಯದ ವೈಜಯಂತ ಪಟ್ಟಣವನ್ನು ಆಳ್ತಾ ಇದ್ದ. ಆತ ಯುದ್ಧದಲ್ಲಿ ಇಂದ್ರನನ್ನು ಗೆಲ್ತಾನೆ. ಸೋತ ಇಂದ್ರನು ದಶರಥ ಮೊರೆ ಹೊಕ್ಕು ಸಹಾಯವನ್ನು ಯಾಚಿಸ್ತಾನೆ. ದಶರಥನು ತಿಮಿಧ್ವಜನನ್ನು ನಿಗ್ರಹಿಸಲು ಒಪ್ಪಿಕೊಳ್ತಾನೆ. ಕೈಕೆಯ ಜೊತೆಗೆ ಸೇರಿದ ಯುದ್ಧದಲ್ಲಿ ಗೆದ್ದು ಕೊಂದು ಇಂದ್ರನಿಗೆ ಜಯವನ್ನು ತಂದುಕೊಡ್ತಾನೆ. ಯುದ್ಧ ಸನ್ನಿವೇಶದಲ್ಲಿ ತನಗೆ ಸಹಾಯ ಮಾಡಿದ ಪ್ರೀತಿಯ ಪತ್ನಿಯ ಕುರಿತಾಗಿ ದಶರಥನಿಗೆ ಹೆಮ್ಮೆ ಉಂಟಾಗುತ್ತದೆ. ಆ ಗೆಲುವಿನ ಸಂತಸದಿಂದ ದಶರಥನು ಕೈಕೆಗೆ ಎರಡು ವರಗಳನ್ನು ನೀಡುವುದಾಗಿ ವಾಗ್ದಾನ ಮಾಡ್ತಾನೆ. ಆದರೆ ಕೈಕೆ, ಈಗ ಯಾವ ವರದ ಅವಶ್ಯಕತೆಯೂ ನನಗೆ ಇಲ್ಲ, ಸಮಯ ಬಂದಾಗ ಕೇಳ್ತೇನೆ ಎಂದು ಆ ವರಗಳನ್ನು ನ್ಯಾಸ ರೂಪದಲ್ಲಿ ತನ್ನೊಳಗೆ ಇರಿಸಿಕೊಂಡಿರ್ತಾಳೆ. ಮಂಥರೆಯು ಕೈಕೆಗೆ ಅಂದಿನ ಆ ಕಥೆಯನ್ನು ಜ್ಞಾಪಿಸ್ತಾಳೆ. ಇಂದಿನ ದಿನ ಅದನ್ನು ನೀನು ಸದುಪಯೋಗಪಡಿಸಿಕೋಬೇಕು ಎಂದು ಸಲಹೆಯನ್ನು ಉಚಿತವಾಗಿ ಕೊಡ್ತಾಳೆ. ಮೊದಲನೆಯ ವರದಲ್ಲಿ ರಾಮನನ್ನು ಕಾಡಿಗೆ ಅಟ್ಟುವ ವರವನ್ನು ಬೇಡಿಕೋ. ಎರಡನೇ ವರದಲ್ಲಿ ಭರತನಿಗೆ ಭೂಮಿಯ ಅರಸುತನವನ್ನು ಬೇಡು ಅಂತ ಹೇಳಿ ಸೂಚಿಸ್ತಾಳೆ. ಕೈಕೆಗೆ ಕೂಡ ಇದು ಸರಿ ಅಂತ ಅನಿಸ್ತದೆ. ಮಂಥರೆಯ ಬೋಧನೆಯ ಪ್ರಕಾರ ತಲೆನೋವನ್ನು ಬರಿಸಿಕೊಂಡು ಕಪಟದ ನಾಟಕವನ್ನು ಆಡುತ್ತಾ ಮಂಚದಲ್ಲಿ ಮಲಗಿಬಿಡ್ತಾಳೆ ರಾಣಿ ಕೈಕೇಯಿ.
ಹಾಲ ಕಡಲೊಳಗೆ ಅಕಟ ಹುಟ್ಟದೆ ಹಾಲಾಹಲ ಬಾವನ್ನ ಮಥನದಲ್ಲಿ ಏಳದೆ ಶಿಖಿ ಬಡಬನುರಿಯನೇ ಸಲಿಲ ಮಧ್ಯದಲ್ಲಿ ಹೇಳಲೇನದನು ಅಕಟ ಅಕಟ ಕೈಕೆ ಸುಶೀಲೆ ಮಂಥರೆ ಪಾಪಿ ಕೈಕೆ ಸುಶೀಲೆ ಮಂಥರೆ ಪಾಪಿ ಇಕ್ಕಿದ ಕಾಲು ತೊಡಕಿನಲಿ ಅಕಟ ಅವಳ ಮತಿ ಮರುಳಾಯ್ತು, ಅವಳ ಮತಿ ಮರುಳಾಯ್ತು ಮಲಗಿದಳು.
ಈ ಕಾವ್ಯದಲ್ಲಿ ಕುಜನರ ಸಂಘದಿಂದ ಸಜ್ಜನರು ತಮ್ಮ ವಿವೇಕವನ್ನು ಹೇಗೆ ಕಳೆದುಕೊಳ್ಳುತ್ತಾರೆ ಎಂಬುದನ್ನು ತಿಳಿಸಲು ಹಲವು ದೃಷ್ಟಾಂತಗಳನ್ನು ಕವಿ ನೀಡಿದ್ದಾರೆ. ಹಾಲಿನ ಸಮುದ್ರವೇ ಇದ್ದರೂ ಅದಕ್ಕೆ ಸ್ವಲ್ಪ ಹುಳಿ ಹಿಂಡಿದರೆ ಹಾಲಾಹಲವೇ ಉಂಟಾಗ್ತದೆ, ಅಂದರೆ ವಿಷ ಆಗಿಬಿಡ್ತದೆ. ಸಮುದ್ರ ಮಥನದಲ್ಲಿ ಅಮೃತಕ್ಕಿಂತ ಮೊದಲು ಸಿಕ್ಕಿದ್ದು ವಿಷವೇ ಅಲ್ವೇ? ಶ್ರೀಗಂಧವನ್ನು ತೇಯ್ದಾಗ ಸುಗಂಧ ಸಿಗುತ್ತದೆ ನಿಜ, ಆದರೆ ಶ್ರೀಗಂಧದ ಕೊರಡುಗಳನ್ನು ಪರಸ್ಪರ ಮಥನಕ್ಕೆ ಒಳಪಡಿಸಿದಾಗ ಬೆಂಕಿ ಹುಟ್ಟಿಕೊಳ್ಳುತ್ತದೆ ತಾನೆ. ನೀರಿನ ಮಧ್ಯದಲ್ಲಿ ಬಡಬಾಗ್ನಿಯೂ ಉರಿಯುತ್ತದೆ. ಬಡಬಾಗ್ನಿ ಎಂದರೆ ಸಮುದ್ರದ ಆಳದಲ್ಲಿ ಇರುವಂತಹ ಬೆಂಕಿ. ಸಾಮಾನ್ಯವಾದ ಬೆಂಕಿಯನ್ನು ನೀರು ಆರಿಸ್ತದೆ, ಆದರೆ ಬಡಬಾಗ್ನಿ ನೀರಿನಿಂದಲೇ ಹುಟ್ಟಿಕೊಳ್ಳುತ್ತದೆ. ಹಾಲಿನಂತೆ, ಶ್ರೀಗಂಧದಂತೆ, ಶುದ್ಧ ನೀರಿನಂತೆ ಕೈಕೇಯಿ ಸುಶೀಲಳು, ಸದ್ಗುಣ ಸಂಪನ್ನೆ. ಆದರೆ ಮಂಥರೆ ಎಂಬ ಪಾಪಿಯು ನೀಡಿದಂತಹ ಹೊಲಸು ವಿಚಾರಗಳನ್ನು ತಲೆಗೆ ಹಾಕಿಕೊಂಡಂತಹ ಕೈಕೇಯಿ ಕಾಲೆಳೆಯುವ ಕುಬುದ್ಧಿಯನ್ನು ಹೊಂದಿಬಿಡ್ತಾಳೆ. ಆಕೆಯ ಮತಿಯನ್ನು ಮರುಳು ಮಾಡಿತು ಮಂಥರೆಯ ಮಾತುಗಳು. ಆದ್ದರಿಂದ ಅವಳು ಮಂಚದಲ್ಲಿ ಮಲಗಿಬಿಟ್ಲು. ಮಲಗಿದ್ದು ಕೇವಲ ಕೈಕೇಯಿಯಲ್ಲ, ಆಕೆಯ ಸದ್ಗುಣವೂ ಅವಳ ಒಳ್ಳೆಯ ಬುದ್ಧಿಯು ಮಲಗಿತು ಎಂಬರ್ಥದಲ್ಲಿ ಕವಿಯು ಕಾವ್ಯದಲ್ಲಿ ಅಂಶವನ್ನು ಬಿಂಬಿಸಿದ್ದಾರೆ.
ಹರಿಯ ಕೈಗೈಯೊಲವೋ ನಾಳಿನಲಿ ಅರಸುರಾಮನ ಬೇಗ ಮಾಡೆನಲು ಇರುಳಿನ ಓಲಗ ಹರಿದು ಕೈಕೆಯ ಮನೆಗೆ ನೃಪ ಬಂದ. ಅರಸಿ ಅರಸಿ ದುಗುಡವಿದೇನು ಹೇಳು, ಅರಸಿ ದುಗುಡವಿದೇನು ಹೇಳು ಎನೆ ನರಳುತ ಅಂದು ಎನಗಿತ್ತ ವರವನು ಹಿರಿದು ದಿನ ಸೈರಿಸಿದೆನು, ಎನಗಿತ್ತ ವರವನು ಹಿರಿದು ದಿನ ಸೈರಿಸಿದೆನು, ಇಂದು ಇಂದು ಎನಗೆ ಈಯಬೇಕೆನಲು.
ಹರಿಯ ಕೃಪೆಯ ಆಶೀರ್ವಾದದ ಒಲವಿನ ಬಲದಿಂದ ಮಂಗಳ ಕಾರ್ಯಕ್ಕೆ ಸನ್ನದ್ಧವಾಗಿದೆ. ನಾಳೆಯ ಪಟ್ಟಾಭಿಷೇಕದ ಮಹೋತ್ಸವಕ್ಕೆ ಬೇಕು ಬೇಕಾದ ಎಲ್ಲ ಸಿದ್ಧತೆಗಳನ್ನು ಬೇಗನೆ ಮಾಡಿ ಪೂರೈಸಬೇಕೆಂದು ಓಲಗದಲ್ಲಿ ನಿರ್ಧರಿಸಿ ರಾಮನಿಗೆ ಅರಸುತನವನ್ನು ಕೊಡುವ ಸಂಭ್ರಮದ ವಿಚಾರವನ್ನು ಮನಸ್ಸಿನಲ್ಲಿ ಮಥನ ಮಾಡುತ್ತಾ ದಶರಥ ಮಹಾರಾಜ ತನ್ನ ಪ್ರೀತಿಯ ಮಡದಿಯಾದಂತಹ ಕೈಕೆಯ ಅರಮನೆಗೆ ಬರ್ತಾನೆ. ಆದರೆ ಕೈಕೆಯೋ ತಲೆಕೂದಲನ್ನು ಹರವಿ ಕಪ್ಪು ಬಟ್ಟೆಯನ್ನು ಧರಿಸಿ ವಿಕಾರವಾಗಿ ಮಲ್ಕೊಂಡಿರ್ತಾಳೆ. ಇದನ್ನು ಕಂಡ ದಶರಥನಿಗೆ ಒಂದು ಬಾರಿ ಅಪಶಕುನದ ಸೂಚನೆಯು ಅಂತ ಹೇಳಿ ಹೆದರಿಕೆ ಆಗ್ತದೆ. ನಿನ್ನ ದುಃಖಕ್ಕೆ ಕಾರಣವೇನು ಹೇಳು ಎಂದು ಪರಿಪರಿಯಾಗಿ ಅಂಗಲಾಚುತ್ತಾನೆ. ಆಗ ಕೈಕೇಯು ನರಳುತ್ತಾ ಹೇಳುತ್ತಾಳೆ, ವರವನ್ನು ಕೊಡುತ್ತೇನೆ ಎಂದು ಹೇಳಿದಂತಹ ಹಿಂದಿನ ಸನ್ನಿವೇಶವನ್ನು ದಶರಥನಿಗೆ ಸ್ವಲ್ಪ ನೆನಪಿಸ್ತಾಳೆ. ಅಂದು ನನಗೆ ನೀಡಿದಂತಹ ಆ ವರಗಳನ್ನು ಇಷ್ಟು ದಿನಗಳ ಕಾಲ ಸೈರಿಸಿ ನ್ಯಾಸರೂಪದಲ್ಲಿ ಇರಿಸಿಕೊಂಡಿದ್ದೆ. ಈ ದಿನ ನಿನ್ನಲ್ಲಿ ನನಗೆ ಬೇಕಾದ ಎರಡು ವರಗಳನ್ನು ಕೇಳ್ತೇನೆ, ನೀಡಬೇಕು ಅಂತ ಹೇಳಿ ವಿಜ್ಞಾಪಿಸ್ತಾಳೆ. ಹೀಗೆ ಕೈಕೇಯು ವರವನ್ನು ಪಡೆಯಲು ಬೇಕಾದ ಎಲ್ಲ ಮೂಲಭೂತ ಸಿದ್ಧತೆಗಳನ್ನು ಮಾಡಿಕೊಳ್ಳಿಕ್ಕೆ ಪ್ರಾರಂಭಿಸ್ತಾಳೆ. ದಶರಥನನ್ನು ಪೂರ್ಣವಾಗಿ ತನ್ನ ಪ್ರೀತಿಯಿಂದ ಮತ್ತು ಮಾತಿನಿಂದ ವಶವರ್ತಿಯಾಗುವಂತೆ ಮಾಡ್ತಾ ಇದ್ದಾಳೆ ಕೈಕೇಯಿ.
ವನಿತೆ ಬೇಡು, ವನಿತೆ ಬೇಡು ಆನು ಈವೆನೋ ಎಂದೊಡೆ ತನಯ ರಾಮನ ಮೇಲೆ ಸೂರುಳು ಮನದಲ್ಲಿ ಅಳುಪದವೋಲು ಬೇಡಿದವರವ ಕೊಡುವಂತೆ, ಬೇಡಿದ ವರವ ಕೊಡುವಂತೆ ಎನಲು. ಸತ್ಯವ ಮೀರಲಾರದೆ, ಸತ್ಯವ ಮೀರಲಾರದೆ ವನಿತೆ ಬೇಡು ಆನು ಅಳುಕದೆ ಈವೆನು, ವನಿತೆ ಬೇಡು ಆನು ಅಳುಕದೆ ಈವೆನು ನಿನಗೆ ಬೇಡಿದ ಜನಪರಾಮನ ತೇಜದಾಣೆ, ಜನಪರಾಮನ ತೇಜದಾಣೆ ನಿನಗೆ ಬೇಡಿದ ವರಗಳ ಆನು ಈವೆನು ಎಂದ.
ದಶರಥನು ಈಗ ಸಂಕಷ್ಟಕ್ಕೆ ಸಿಕ್ಕಿಕೊಳ್ತಾನೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಬಗ್ಗೆ ಯೋಚನೆ ಮಾಡಿ ಹೇಳುತ್ತಾನೆ. ಖಂಡಿತವಾಗಿಯೂ ನಿನಗೆ ಬೇಕಾದ ವರವನ್ನು ಕೊಡ್ತೇನೆ ಎಂಬ ಆಶ್ವಾಸನೆಯನ್ನು ಪುನರುಚ್ಚರಿಸುತ್ತಾನೆ. ತಾನು ಕೇಳಬಹುದಾದ ವರವನ್ನು ಪತಿಯು ಸುಲಭವಾಗಿ ನೀಡುತ್ತಾನೆ ಎಂಬ ವಿಶ್ವಾಸ ರಾಣಿಗಿಲ್ಲ. ಹಾಗಾಗಿ ಆಕೆ ದಶರಥನ ಬಳಿಯಲ್ಲಿ ಹೇಳುತ್ತಾಳೆ, ನಾನು ಕೇಳುವ ವರವನ್ನು ತಾವು ಈಡೇರಿಸುತ್ತೀರಿ ಎಂಬ ಭರವಸೆ ನನಗಿಲ್ಲ. ಆದ್ದರಿಂದ ಮಗನಾದ ಶ್ರೀರಾಮನ ಮೇಲೆ ಆಣೆ ಇಟ್ಟು ಪ್ರತಿಜ್ಞೆ ಮಾಡಿ ನನಗೆ ನೀವು ಮಾತನ್ನು ಕೊಡಬೇಕು. ಮನಸ್ಸಿನಲ್ಲಿ ಯಾವುದೇ ಅಳುಕನ್ನು ಹೊಂದದೆ ಬೇಡಿದ ವರವನ್ನು ಕೊಡಬೇಕು ಅಂತ ಹೇಳಿ ಆಗ್ರಹಿಸ್ತಾಳೆ. ಆಗ ದಶರಥನು, ಸತ್ಯವನ್ನು ಯಾರಾದರೂ ಮೀರಲಿಕ್ಕೆ ಉಂಟೇ? ಸತ್ಯವೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ ಎಂಬ ಸತ್ಯಕ್ಕಾಗಿ ಹೋರಾಡಿದ ವಂಶ ಸೂರ್ಯವಂಶ. ಹಾಗಿದ್ದಾಗ ಹೇ ರಾಣಿ, ನಾನು ಯಾವುದೇ ಅಳುಕನ್ನು ಹೊಂದದೆ ನಿರ್ಭಯವಾಗಿ ನೀನು ಬೇಡಿದ ವರವನ್ನು ಕೊಡ್ತೇನೆ. ನೀನು ಹೇಳಿದ ಹಾಗೆ ಶ್ರೀರಾಮನ ಮೇಲಾಣೆ ಎಂದು ರಾಮನ ತೇಜದ ಆಣೆಯಾಗಿ ವರವನ್ನು ಅನುಗ್ರಹಿಸ್ತೇನೆ ಅಂತ ಹೇಳಿ ಕೈಕೆಗೆ ವಾಗ್ದಾನವನ್ನು ನೀಡ್ತಾನೆ. ಇಲ್ಲಿ ದಶರಥನಿಗೆ ಮುಂದೇನಾಗುವುದೋ ಎಂಬ ಭೀತಿಯೂ ಇದೆ, ಪತ್ನಿಯ ಬಗ್ಗೆ ಮೋಹವೂ ಇದೆ, ಸತ್ಯವನ್ನು ಉಳಿಸುವ ಧರ್ಮನಿಷ್ಠೆಯೂ ಇದೆ ಎಂಬುದನ್ನು ನಾವು ಕಂಡುಕೊಳ್ಬಹುದು. ಕವಿ ಅದನ್ನು ತುಂಬ ಸುಂದರವಾಗಿ ಮೂಡಿಸಿದ್ದಾನೆ ಈ ಕಾವ್ಯದಲ್ಲಿ. ಇಲ್ಲಿಗೆ ಈ ದಿವಸದ ವಾಚನ ವ್ಯಾಖ್ಯಾನವನ್ನು ಮುಗಿಸ್ತೇವೆ. ಮುಂದೆ ಏನಾಗ್ತದೆ ಅಂತ ಮುಂದೆ ನೋಡೋಣ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 26ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮೇಧಾ ಅಶೋಕ್, ವ್ಯಾಖ್ಯಾನಕಾರರು ರಾಮಕೃಷ್ಣ ಭಟ್ ಉಜಿರೆ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.